ನಿಮ್ಗೆ ಯಾವ್ದಾದ್ರು ಒಂದು ಪ್ರಾಡಕ್ಟ್ ಅಥವಾ ಸರ್ವಿಸ್ ಬಗ್ಗೆ ಇನ್ಫಾರ್ಮೇಶನ್ ಬೇಕಿದ್ರೆ ಅಥವಾ ಯಾವ್ದಾದ್ರು ಒಂದು ಇಮೇಜ್ ನಿಮ್ಮ ಹತ್ರ ಇದ್ರೆ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಬೇಕಿದ್ರೆ ಇಲ್ಲಿವರೆಗೂ ಗೂಗಲ್ ಹೋಗಿ ಚೆಕ್ ಮಾಡ್ತಿದ್ರೆ ಈಗ ಗೂಗಲ್ ಜೊತೆ ಮಾತಾಡಿ ಕೂಡ ತಿಳ್ಕೊಬಹುದು. ಯಾಕಂದ್ರೆ ಗೂಗಲ್ ಈಗ ಒಂದು ಹೊಸ AI tool ನ ಲಾಂಚ್ ಮಾಡಿದೆ. ಅದು ಎಷ್ಟು ಅದ್ಭುತವಾಗಿದೆ ಅಂತ ತೋರಿಸ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಇದನ್ನ ಸೇವ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಯಾಕಂದ್ರೆ ಇದು ತುಂಬಾ ಯೂಸ್ಫುಲ್ ಟೂಲ್ ಇದೆ. ಬನ್ನಿ ತೋರಿಸ್ತೀನಿ. ಫಸ್ಟ್ ಆಫ್ ಆಲ್ ಗೂಗಲ್ ಹೋಗಿ ಗೂಗಲ್ AI studio ಅಂತ ಟೈಪ್ ಮಾಡಿ. ಮೊದಲನೇ ಲಿಂಕ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಸ್ಟ್ರೀಮ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಶೇರ್ ಸ್ಕ್ರೀನ್ ಅಂತ ಆಪ್ಷನ್ ಇದೆ, ಆ ಶೇರ್ ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಯಾವ ಒಂದು ಸ್ಕ್ರೀನ್ ರಿಲೇಟೆಡ್ ನಿಮಗೆ ತೋರಿಸಬೇಕಾಗಿರುತ್ತೆ ಆ ಸ್ಕ್ರೀನ್ ಮಾತ್ರ ಇಲ್ಲಿ ಓಪನ್ ಮಾಡಬೇಕು. ನನಗೆ ಒಂದು ಪ್ರಿಂಟರ್ ರಿಲೇಟೆಡ್ ಇನ್ಫಾರ್ಮೇಶನ್ ಬೇಕಾಗಿದೆ. ಸೊ ಅದನ್ನ ನಾನು ಓಪನ್ ಮಾಡಿಟ್ಟಿದ್ದೀನಿ. ಆ ಸ್ಕ್ರೀನ್ ನಾನು ಶೇರ್ ಮಾಡ್ತಾ ಇದ್ದೀನಿ, ಶೇರ್ ಅಂತ ಕೊಡ್ತಾ ಇದ್ದೀನಿ. ಇವಾಗ ನಾನು AI ಕೇಳ್ತೀನಿ, "Can you see my screen now?"
Alright, ಈಗ ನೀವು ಫ್ಲಿಪ್ಕಾರ್ಟ್ ಪೇಜ್ನಲ್ಲಿ ಎಪ್ಸನ್ L3210 ಪ್ರಿಂಟರ್ನ ನೋಡ್ತಾ ಇದ್ದೀರಾ. ಅದು ಪ್ರಸ್ತುತ ಲಭ್ಯವಿಲ್ಲ ಅಂತ ತೋರಿಸ್ತಾ ಇದೆ. ನಿಮ್ಗೆ ಬೇರೆ ಆನ್ಲೈನ್ ಸ್ಟೋರ್ಗಳಲ್ಲಿ ಈ ಪ್ರಿಂಟರ್ ಲಭ್ಯವಿದೆಯಾ ಅಂತ ನೋಡ್ಬೇಕಾ?
ನನಗೆ ಇದರ ಬಗ್ಗೆ ಮಾಹಿತಿ ಕೊಡಿ ಸಾಕು.
ಖಂಡಿತ. ಎಪ್ಸನ್ L3213 printer ಒಂದು multi function colour ink tank printer. ಇದು ಪ್ರಿಂಟಿಂಗ್, ಸ್ಕ್ಯಾನಿಂಗ್ ಮತ್ತೆ ಕಾಪಿ ಮಾಡುವ ಸಾಮರ್ಥ್ಯ ಹೊಂದಿದೆ. ಉತ್ತಮ ಗುಣಮಟ್ಟದ ಕಲರ್ ಪ್ರಿಂಟಿಂಗ್ ಅನ್ನು ನೀಡುತ್ತದೆ.
Thank you so much.
ನಿಮ್ಗೆ ಸ್ವಾಗತ. ಬೇರೆ ಏನಾದರೂ ಮಾಹಿತಿ ಬೇಕಿದ್ರೆ ಹೇಳಿ.
ನನಗೆ ಇಂಗ್ಲಿಷ್ ಮಾತಾಡಲು ಕಲಿಯಬೇಕು. ನಾನು ನಿಮ್ಮ ಸಹಾಯದಿಂದ ಕಲಿಯಬಹುದಾ?